ನೋಡಿ, ಕಾಂಗ್ರೆಸ್ನ ಇನ್ ಫೈಟ್ ಈಗ ಓಪನ್ ಫೈಟ್ ಆಗಿದೆ. ಎರಡು ಮೂರು ಇನ್ಸಿಡೆಂಟ್ನ ನಾನು ನಿಮ್ಗೆ ಹೇಳ್ತೀನಿ, ವಿಜುವಲ್ಸ್ ಕೂಡ ತೋರಿಸ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಮೈಸೂರಲ್ಲಿ ನಡೆದಂಥ ಶಕ್ತಿ ಪ್ರದರ್ಶನ, ಸಿದ್ದರಾಮಯ್ಯನವರ ಶಕ್ತಿ ಪ್ರದರ್ಶನ ಸಮಾವೇಶದಲ್ಲಿ ಡಿ ಕೆ ಶಿವಕುಮಾರ್ ಅವರು ಎದ್ದೋಗಿದ್ದ್ಯಾಕೆ ಅದನ್ನು ಹೇಳ್ತೀನಿ ನಾನು ನಿಮಗೆ. ಏಕಾಏಕಿ ಅರ್ಧಕ್ಕೆ ಎದ್ದೋಗಿದ್ದ್ಯಾಕೆ ಹಾಗೂ ಅವ್ರು ಹೋಗಿದ್ದೆಲ್ಲಿಗೆ, ಡೆಲ್ಲಿಗೆ ಯಾಕೆ ಹೋದರು, ಅದು ಒಂದು ಪಾರ್ಟ್. ಇನ್ನೊಂದು ಪಾರ್ಟ್, ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ನಡುವೆ ಅಷ್ಟೇ ಅಲ್ಲ ಟಗ್ ಆಫ್ ವಾರ್ ನಡೆದಿದ್ದು, ಅದನ್ನು ಹೇಳ್ತೀನಿ. ಅದರ ಜೊತೆಗೆ ಸಿದ್ದರಾಮಯ್ಯನವರು ಹಾಗೂ ಡಿ ಕೆ ಶಿವಕುಮಾರ್ ಜೊತೆಗೆ ಸಿದ್ದರಾಮಯ್ಯನವರು ಹಾಗೂ ಮಲ್ಲಿಕಾರ್ಜುನ ಖರ್ಗೆ ಅವರ ನಡುವೆಯೂ ಕೂಡ ವಾರ್ ಆಫ್ ವರ್ಡ್ಸ್ ನಡೀತಲ್ಲಿ. ಸೂಕ್ಷ್ಮ ಗಮನಿಸಿದವ್ರಿಗೆ ಗೊತ್ತದು. ನಾನು ವಿಜುವಲ್ಸ್ ವಿತ್ ವಿಜುವಲ್ಸ್ ತೋರಿಸ್ತೀನಿ. ಎರಡು ಕಡೆ ನಡೀತು, ಒಂದು ಕಡೆ ಅಲ್ಲ. ಆ ಎರಡು ಇನ್ಸಿಡೆಂಟ್ ನಾನು ನಿಮ್ಗೆ ಹೇಳ್ತೀನಿ. ಹಾಗಾದರೆ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ? ಇಲ್ಲಿಯವರೆಗೂ ಆಂತರಿಕವಾಗಿದ್ದಂಥ ಕಚ್ಚಾಟ ಈಗ ಬಹಿರಂಗ ಆಗ್ತಾ ಇರೋದು ಯಾಕೆ? ಓಪನ್ ಫೈಟ್ ಹಂತಕ್ಕೆ ಬಂದಿದ್ದು ಯಾಕೆ? ಏನು ನಡೀತು? ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಹಜವಾಗಿ siddaramaiahನವರು ಶಕ್ತಿ ಪ್ರದರ್ಶನ ಕಾರ್ಯಕ್ರಮವನ್ನು ಅಲ್ಲಿ ಹಮ್ಮಿಕೊಂಡಾಗ ಅಭಿವೃದ್ಧಿ ಕಾಮಗಾರಿಗಳ ಲೋಕಾರ್ಪಣೆ ಹೆಸರಲ್ಲಿ ಮಾಡಿದ್ದು. ಆದರೆ ಇದಕ್ಕೆ ಡಿ ಕೆ ಶಿವಕುಮಾರ್ ಅವರು ಏನೇ ಪ್ರಯತ್ನ ಮಾಡಿ ಇಂಟರ್ನಲ್ಲಿ ಅಡ್ಡಗಾಲು ಹಾಕುವಂಥ ಪ್ರಯತ್ನ ಮಾಡಿದ್ರು, ಅದಕ್ಕೆ ಹೈಕಮಾಂಡ್ನಿಂದ ಈ ಬಾರಿ ಯಾವುದೇ ಸಹಕಾರ ಸಿಗಲಿಲ್ಲ. ಯಾಕಂದರೆ ಇದು ಸರ್ಕಾರಿ ಕಾರ್ಯಕ್ರಮ, ಅಭಿವೃದ್ಧಿ ಕಾರ್ಯಗಳ ಲೋಕಾರ್ಪಣೆ ಮಾಡ್ತಾ ಇರುವಂಥದ್ದು, ಶಂಕುಸ್ಥಾಪನೆ ಮಾಡ್ತಾ ಇರುವಂಥದ್ದು, ಅದು ಕೂಡ ಸುಮಾರು ಎರಡು ಸಾವಿರದ ಐನೂರಿಂದ ಎರಡು ಸಾವಿರದ ಆರುನೂರು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಕಾಮಗಾರಿ. ಹೀಗಿರುವಾಗ ಹೇಗೆ ಅಡ್ಡಿ ಮಾಡಲಿಕ್ಕೆ ಸಾಧ್ಯ? ಅದರಲ್ಲೂ ಅಲ್ಲಿರುವ ಪ್ರತಿ ಇನ್ಫಾರ್ಮೇಷನ್ನು ಹೈಕಮಾಂಡಿಗೆ ಹೋಗ್ತಾ ಇತ್ತು. ಚೇಂಬರೆಲ್ಲ ಸಿದ್ದರಾಮಯ್ಯನವರ ಫೋಟೋ ಇಟ್ಟಾಗ ಅದನ್ನು ತೆಗೆಸಿದ್ರು ಕೂಡ. ಇಷ್ಟರ ಮಟ್ಟಿಗೆ ಪ್ರಯತ್ನ ಮಾಡಿದ್ರು ಸಿದ್ದರಾಮಯ್ಯನವರು ಯಾವುದಕ್ಕೂ ಜಗ್ಲಿಲ್ಲ, ಬಗ್ಲಿಲ್ಲ, ತಮ್ಮ ಶಕ್ತಿ ಪ್ರದರ್ಶನ ಮಾಡಿಯೇ ತೀರಿದ್ರು. ಆದರೆ ಡಿ ಕೆ ಶಿವಕುಮಾರ್ ಅವರಿಗೆ ಇದನ್ನು ಅರ್ಗಿಸ್ಕೊಳ್ಳೋಕ್ಕಾಗಿಲ್ಲ. ಸೊ ಅವರು ಎದ್ದು ಹೋದರು. ಎಲ್ಲಿಗೆ ಹೋದರು ಏನು ಅದನ್ನು ಹೇಳ್ತೀನಿ. ಆದರೆ ಡಿ ಕೆ ಶಿವಕುಮಾರ್ಗಿಂತ ಮೊದಲು ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸಿದ್ದರಾಮಯ್ಯನವರ ನಡುವೆ ಒಂದು ಟಗ್ ಆಫ್ ವಾರ್ ನಡೀತು, ವಾರ್ ಆಫ್ ವರ್ಡ್ಸ್ ಆಯಿತು. ಏನಾಯಿತು ನೋಡಿ, ಯಾವಾಗ ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಷಣ ಮಾಡ್ತಾಯಿದ್ರು ಆಗ ಅವರೊಂದು ಮಾತು ಹೇಳ್ತಾರೆ. ನಾನು ನಿಮಗೆ ವಿತ್ ವಿಡಿಯೋ ತೋರಿಸ್ತೀನಿ ಇದನ್ನು. ಅವ್ರು ಹೇಳ್ತಾರೆ, ನೋಡಪ್ಪ, ಈ ಬಾರಿ ಏನಾದರೂ ಸಿದ್ದರಾಮಯ್ಯವ್ರ ಕಡೆ ಕೈ ತೋರಿಸಿ ಹೇಳ್ತಾರೆ, ನೀವು ಇನ್ನೊಂದು ನಾಲ್ಕು ಸೀಟ್ ಜಾಸ್ತಿ ಗೆದ್ದು ಕೊಟ್ಟಿದ್ರೆ, ಆ ಕಡೆ ಮಧ್ಯಪ್ರದೇಶದಲ್ಲಿ ಇನ್ನೊಂದೆರಡು ಮೂರು ರಾಜ್ಯದಲ್ಲಿ ಎರಡೆರಡು ಸೀಟ್ ಜಾಸ್ತಿ ಬಂದಿದ್ದಿದ್ರೆ ನಾವೇ ಅಧಿಕಾರಕ್ಕೆ ಬರ್ತಾ ಇದ್ವಿ ಕೇಂದ್ರದಲ್ಲಿ, ಕೇಂದ್ರದಲ್ಲಿ ನಾವು ಅಧಿಕಾರದ ಚುಕ್ಕಾಣಿ ಹಿಡಿತಾ ಇದ್ವಿ, ನೀವು ನಾಲ್ಕು ಸೀಟ್ ಜಾಸ್ತಿ ಗೆಲ್ಸ್ಕೊಡ್ಲಿಲ್ಲ ಅಂದರೆ ಇಲ್ಲಿ ಗೆದ್ದಿರೋದು ಕಡಿಮೆ ಆಯಿತು ಎಂ ಪಿ ಸೀಟ್ ಅನ್ನೋದನ್ನು ಅವರು ಸೂಚ್ಯವಾಗಿ ಹೇಳಿದ್ರು.
ಸಿದ್ದರಾಮಯ್ಯನವ್ರ ಭಾಷಣಕ್ಕೆ ಬಂದರು. ನಾನು ಇದನ್ನು ವಿಡಿಯೋ ತೋರಿಸ್ತೀನಿ, ಇದೆರಡು ಕೂಡ. ಸಿದ್ದರಾಮಯ್ಯನವ್ರು ಏನಾದ್ರು ಗೊತ್ತಾ, ವಿತ್ ನಂಬರ್ಸ್, ವಿತ್ ಅಂಕಿಅಂಶಗಳ ಸಹಿತ ಉತ್ತರ ಕೊಟ್ಟರು ಅವರು, ಡೈರೆಕ್ಟ್ ಆನ್ಸರ್ ಕೊಟ್ಟರು. ಏನಂದ್ರು ಗೊತ್ತಾ ಸಿದ್ದರಾಮಯ್ಯನವರು? ಅವರು ನೇರವಾಗಿ ಹೇಳ್ತಾರೆ, ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಕೇವಲ ಒಂದೇ ಒಂದು ಸೀಟು. ಎಷ್ಟು? ಒಂದೇ ಒಂದು ಸೀಟು. ಆದರೆ ಈ ಬಾರಿ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಟ್ಟಾಗಿ ಒಗ್ಗೂಡಿ ಮೈತ್ರಿಯೊಂದಿಗೆ ಚುನಾವಣೆಯನ್ನು ಎದುರಿಸಿದ್ರೂ ಕೂಡ ನಾವು ಒಂಬತ್ತು ಸೀಟ್ ಗೆದ್ದಿದ್ದೇವೆ. ಅಂದರೆ ಅಂಕಿಅಂಶಗಳ ಸಹಿತ ಉತ್ತರ ಕೊಟ್ಟರು. ಅಲ್ಲಿಗೆ ಮಲ್ಲಿಕಾರ್ಜುನ ಖರ್ಗೆ ಅವರೇ, ನೀವೇನೋ ನಾನು ಲೋಕಸಭಾ ಚುನಾವಣೆಯಲ್ಲಿ ಒಳ್ಳೆ ಪರ್ಫಾರ್ಮ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಕೇಳಕ್ಕೆ ರೆಡಿ ಇಲ್ಲ ಅನ್ನೋ ಮೆಸೇಜ್ನ ಕ್ಲಿಯರಾಗಿ ಕೊಟ್ಟರು. ಇದಷ್ಟೇ ಅಲ್ಲ, ಇನ್ನೂ ಒಂದು ನಡೀತು ಘಟನೆ, ಆ ವಿಡಿಯೋ ತೋರಿಸ್ತೀನಿ, ಅದ್ರ ಬಗ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಇದನ್ನು ನೀವು ಅಬ್ಸರ್ವ್ ಮಾಡಿಬಿಡಿ, ಯಾವ ರೀತಿ ನಡೀತು ಮಲ್ಲಿಕಾರ್ಜುನ ಖರ್ಗೆ ಹಾಗೂ ಸಿದ್ದರಾಮಯ್ಯನವರ ನಡುವೆ war of words, D K Shivakumar ಅವರ ಅನುಪಸ್ಥಿತಿಯಲ್ಲಿ ಇದಾಗಿದ್ದು. ನೋಡಿ ಏನಾಯಿತು ಅಂತ.
ಸಿದ್ದರಾಮಯ್ಯನವರು ಇವರೆಲ್ಲ ಸೇರಿ ನಮಗೆ ಹತ್ತು ಸೀಟ್ ಕೊಟ್ಟಿದ್ರೆ ಇನ್ನೂ ನಮ್ಮ ಮೋದಿಯವರು ಏನ್ ಹೇಳ್ತಿದ್ರಲ್ಲ, ಚಾರ್ ಸೋ ಪಾರ್, ಚಾರ್ ಸೋ ಪಾರ್ ಹೋಗಿ ಇನ್ನೂರ ಇಪ್ಪತ್ತಕ್ಕೆ ಬಂದ. ಅಹಂಕಾರ ಅನ್ನೋದು ಮನುಷ್ಯನಿಗೆ ಅಥವಾ ದುರಹಂಕಾರ ಇದ್ರೆ ಒಂದಿಲ್ಲ ಒಂದು ಸಲ ಅವನು ಕೆಳಗ್ ಬೀಳ್ತಾನೆ. ಮ್ಯಾಲೆ ಏರ್ದವನು ಕೆಳಗ್ ಬರ್ಲೇಬೇಕು. ಚಾಮುಂಡಿ ಬೆಟ್ಟ ಹತ್ತದವನು ಕೆಳಗ್ ಮತ್ತೆ ಇಲ್ಲಿ ಬರ್ಲೇಬೇಕಲ್ಲ. ಏನ್ ಅಲ್ಲೇ ಕುಂತಿರ್ತಾನೆ ಇಪ್ಪತ್ನಾಲ್ಕು ತಾಸು? ಇಲ್ಲ.
ನಾವು ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದೇ ಒಂದು ಗೆದ್ದಿದ್ದದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಒಂದೇ ಗೆದ್ದಿದ್ದದ್ದು. ಆಮೇಲೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನಾವು ಗೆದ್ದದ್ದು ಒಂಬತ್ತು ಸ್ಥಾನಗಳು. ಒಂದನೇ ಸ್ಥಾನ, ಒಂದರಿಂದ ಒಂಬತ್ತು ಸ್ಥಾನಗಳಿಗೆ ಹೋದ ನಾವು.
ಎಸ್, ನೇರವಾದ ಪ್ರಶ್ನೆ, ನೇರವಾದ ಉತ್ತರ, ಅಲ್ಲೇ ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಆ ರೀತಿ ಉತ್ತರ ಕೊಟ್ಬಿಟ್ರು ಸಿದ್ದರಾಮಯ್ಯನವರು. ಅದಾದ ನಂತರ ಮಲ್ಲಿಕಾರ್ಜುನ ಖರ್ಗೆ ಅವರು ಭಾಷಣ ಮಾಡುವಾಗ ಸಿದ್ದರಾಮಯ್ಯವ್ರ ಕಡೆ ತಿರುಗಿ ನೋಡ್ತಾರೆ, ಪಕ್ಕದಲ್ಲಿ ಎಚ್ ಸಿ ಮಹಾದೇವಪ್ಪ ಕೂತಿರ್ತಾರೆ. ಅವರು ಸಿದ್ದರಾಮಯ್ಯವ್ರ ಕಡೆ ತಿರ್ಕೊಂಡು ಮಾತಾಡ್ತಾ ಇರ್ತಾರೆ. ಆ ಸೈಡಲ್ಲಿ ಕೆ ವೆಂಕಟೇಶ್ ಮತ್ತು ಕೆಲವರೆಲ್ಲ ಕೂತಿರ್ತಾರೆ. ಆಗ ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಏನು ಹೇಳ್ತಾರೆ, ಏ ಮಹಾದೇವಪ್ಪ, ನೀನು ಸಿ ಎಂ ಕಿವಿ ತುಂಬಬೇಡ, ಅವ್ರ ಕಿವಿ ಸರಿಯಾಗಿದೆ, ನೀನು ತುಂಬಕ್ಕೆ ಹೋಗ್ಬೇಡ ಅಂತ ಹೇಳ್ತಾರೆ. ಅಂದರೆ ನೀ ಏನೋ ಕಿವಿ ಚುಚ್ಚಕ್ಕೆ ಹೋಗ್ಬೇಡ ಅವರಿಗೆ ಅಂತ. ಯಾಕಂದರೆ ಮಹಾದೇವಪ್ಪನವರು ಸಿದ್ದರಾಮಯ್ಯನವರ ಪರಮಾಪ್ತ ಮತ್ತು ಈ ಸಮಾವೇಶದ ಸಂಪೂರ್ಣ ಜವಾಬ್ದಾರಿಯನ್ನು ಅವರೇ ಹೊತ್ಕೊಂಡಿದ್ರು. ಮೊನ್ನೆ ಸುರ್ಜೇವಾಲಾ ಬಂದಾಗ ಅವ್ರು ಹೋಗಿರಲಿಲ್ಲ ಸುರ್ಜೇವಾಲಾ ಮೀಟಿಂಗ್ಗೆ. ಸೊ ಮಹಾದೇವಪ್ಪ ಯಾರು ಸಿದ್ದರಾಮಯ್ಯ ಸುತ್ತ ಇರ್ತಾರಲ್ಲ ಅವರಿಗೆ ಹೇಳೋದಲ್ಲ, ಸಿದ್ದರಾಮಯ್ಯನವರ ಕಿವಿ ಚುಚ್ಚಬೇಡ ಅನ್ನೋ ರೀತಿಯ ಮೆಸೇಜನ್ನು ಕೊಟ್ಟರು ಅವರಲ್ಲಿ.
ಏ ಮಾದೇವಪ್ಪ, ನೀ ಕೇಳ, ಅವ್ರ ಕಿವಿ ತುಂಬೇಡ ನೀನು, ಕಿವಿ ಸರಿಯಾಗಿವೆ ಅವ್ರದ್ದು, ಸ್ವಲ್ಪ ಇದು ಕೇಳಲಿ.
ಇನ್ನು.
ಇನ್ಫ್ಯಾಕ್ಟ್ ಅಲ್ಲಿ ಏನಾಗ್ತಿತ್ತು ಅಂದರೆ, ಮಹಾದೇವಪ್ಪನವರು ವೆಂಕಟೇಶ್ ಜೊತೆ ಮಾತಾಡ್ತಿದ್ರು, ಮಧ್ಯದಲ್ಲಿ ಸಿದ್ದರಾಮಯ್ಯವ್ರು ಕೂತಿದ್ರು ಅಷ್ಟೇ, ಸಿದ್ದರಾಮಯ್ಯವ್ರ ಜೊತೆ ಮಾತಾಡ್ತಾ ಇರಲಿಲ್ಲ. ಸಿದ್ದರಾಮಯ್ಯವ್ರು ಏನೋ ಓದ್ತಾ ಇದ್ರು. ಇದಾಗಿದ್ದ ಘಟನೆ. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ದೂರದಿಂದ ನೋಡಿದಾಗ ಮಹಾದೇವಪ್ಪ ಏನೋ ಮಾತಾಡ್ತಾ ಇದ್ದಾನೆ ಅನ್ನೋ ರೀತಿಯಲ್ಲಿ ಕಾಣಿಸ್ತು. ಸೊ ಅವರು ಹೇಳಿದ್ದನ್ನು ಅಲ್ಲಿ ಅರ್ಗಿಸ್ಕೊಳಕ್ಕಾಗಿಲ್ಲ. ಸಿ ಮಹಾದೇವಪ್ಪನವ್ರು ನಕ್ಕು ಸುಮ್ಮನಾದರು, ಬಟ್ ಒಳಗೊಳಗೆ ಅದವರಿಗೆ ಚುಚ್ಚಿದಂಗೆ ಆಯಿತು ಅನ್ನುವಂಥದ್ದು. ಇದು ಎರಡನೇ ಇನ್ಸಿಡೆಂಟ್. ಇದಾದ ನಂತರ ನೋಡಿ, ಡಿ ಕೆ ಶಿವಕುಮಾರ್ ಏಕಾಏಕಿ ಎದ್ದೋಗ್ತಾರೆ. ಎದ್ದೋದವ್ರು ಸೀದಾ ಡೆಲ್ಲಿಗೆ ಹೋಗ್ತಾರೆ. ನೋಡಿ, ಒಂದು ಹೈಕಮಾಂಡ್ಗೆ ಅವರು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ, ಇದನ್ನೆಲ್ಲ ನಾನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಸಿದ್ದರಾಮೋತ್ಸವ ಇದು ಸರ್ಕಾರದ ಕಾರ್ಯಕ್ರಮಗಳ ಲೋಕಾರ್ಪಣೆಯ ಸಾಧನಾ ಸಮಾವೇಶ ಇದ್ದಂಗೆ ಇರಲಿಲ್ಲ, ಅದು ಅದು ಸಿದ್ದರಾಮೋತ್ಸವ ಇದ್ದಂಗಿತ್ತು, ಇದು ಹೀಗೆ ಕಂಟಿನ್ಯೂ ಆದರೆ ನಾನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ಮೆಸೇಜ್ನ ಹೈಕಮಾಂಡ್ಗೆ ರವಾನೆ ಮಾಡಿದ್ದಾರೆ. ಮತ್ತವರು ಹೇಳ್ತಿರೋದು ಏನೋ I T, C B I ಇದ್ರದ್ದೆಲ್ಲ ಕೇಸ್ಗಳಿತ್ತಲ್ಲ, ಅದರ ಹಿನ್ನೆಲೆಯಲ್ಲಿ ವಕೀಲರ ಜೊತೆ ಮಾತಾಡ್ಲಿಕ್ಕೆ ಹೋಗಿದ್ದೆ ಅಂತ ಅವ್ರು ಹೇಳ್ತಿದ್ದಾರೆ. ಆದರೆ ಮತ್ತೂ ಒಂದು ಮಾಹಿತಿಯ ಪ್ರಕಾರ ಅವ್ರು ಈಗಾಗಲೇ ಬೇರೆ ಬೇರೆ ದಾರಿಗಳನ್ನ ಓಪನ್ ಮಾಡ್ತಾ ಇದ್ದಾರೆ. ಕಳೆದ ವಾರ ವಿಜಯೇಂದ್ರ ಕೂಡ ಡೆಲ್ಲಿಗೆ ಹೋಗಿ ಬಂದಿದ್ದರು, ನವಂಬರ್ವರೆಗೂ ನೋಡ್ತಾರೆ. ಅದಾದ ನಂತರ ಡಿ ಕೆ ಶಿವಕುಮಾರ್ ಕೂಡ ಬಹುಶಃ ಆನೆ ನಡೆದಿದ್ದೇ ದಾರಿ ಅಂತಲೇ ಹೊರಟ್ಬಿಡ್ಬೋದು, ಅದಕ್ಕೂ ಅವರು ಸಿದ್ಧರಾಗಿರುವ ಹಾಗೆ ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ಕಾಂಗ್ರೆಸ್ನಲ್ಲಿ ತೆರೆಮರೆಯಲ್ಲಿದ್ದಂತಹ ಆಂತರಿಕವಾಗಿದ್ದಂತಹ ಕಚ್ಚಾಟ ಈಗ ಓಪನ್ ಆಗಿ, ಬಹಿರಂಗವಾಗಿ, ನೇರವಾಗಿಯೇ ನಡೀತಾ ಇದೆ ಅನ್ನೋದಕ್ಕೆ ಇವೆಲ್ಲವೂ ಕೂಡ ಸಾಕ್ಷಿ. ಇದರ ಪರಿಣಾಮ ಏನಾಗ್ಬೋದು? ಡಿ ಕೆ ಶಿವಕುಮಾರ್ ಇವೆಲ್ಲವನ್ನೂ ಕೂಡ ಸಹಿಸ್ಕೊಂಡು ಸುಮ್ಮನೆ ಇರ್ತಾರಾ? ಸಿದ್ದರಾಮಯ್ಯವರಿಗೆ ಉತ್ತರ ಕೊಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ಇದರ ಈ ಘರ್ಷಣೆಯ ಸಂಘರ್ಷದ ಪರಿಣಾಮ ಏನಾಗ್ಬೋದು? ಸರ್ಕಾರದ ಮೇಲೆ ಎಫೆಕ್ಟ್ ಆಗ್ಬೋದಾ? ಡಿ ಕೆ ಶಿವಕುಮಾರ್ ಹೊರಗೆ ಬರ್ಬೋದಾ? ಒಂದು ಕಾಲು ಹೊರಗಿಟ್ಟ ಕಾಣಿಸ್ತಾ ಇದೆ ಅವರು. ಇದು ಹೀಗೆ ಮುಂದುವರೆದ್ರೆ ಅವ್ರು ಅಲ್ಲಿರೋದು ನನಗೇನೋ ಕಾಣಿಸ್ತಾ ಇಲ್ಲ. ಏನು ಬೇಕಾದರೂ ಆಗ್ಬೋದು. ಯಾಕಂದರೆ ಯಾವಾಗ ಸಿದ್ದರಾಮಯ್ಯವರು ನಾನೇ ಐದು ವರ್ಷ ಸಿ ಎಂ ಅಂದರೋ ಆವಾಗಿಂದಲೇ ಡಿ ಕೆ ಶಿವಕುಮಾರ್ ಡಿಸ್ಟರ್ಬ್ ಆಗಿದ್ದಾರೆ, ಈಗ ಮತ್ತಷ್ಟು ಡಿಸ್ಟರ್ಬ್ ಆಗಿದ್ದಾರೆ. ಇದರ ಪರಿಣಾಮ ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.